ಪರ್ವ ಇನ್ನೊಂದು ಹತ್ತು ನಿಮಿಷ ಐತಿ, ಆರು ಗಂಟೆಗೆ ಇನ್ನು ಬಸ್ ಬಂದ ಬಿಡ್ತೈತಿ. ನಾ ಹೊಕ್ಕನಿ ಮಾವಾರ, ನಾ ಬರ್ತೇನೆ ತಗೋರಿ. ಆ ಅತ್ತಿಯರ ಬರ್ತೇನಿ, ವಿಜಯ ಬರ್ತೇನಿ, ಒಂದಿಟ್ಟು ವಿಚಾರಿಸ್ಕೋರಿ. ಹಾ ಸರಿ ಬರ್ಲ್ಯಾ?
ಇನ್ನೊಂದಿಟ್ಟು ಚಾನಾರು ಕುಡಿಯ ಹಾಕೊಂಬರ್ತೀನಿ.
ಬ್ಯಾಡ, ನನಗೆ ಜಾಸ್ತಿ ಚಾ ಕುಡಿದ್ರ ಆಗೋದಿಲ್ಲ, ಎದಾಗ ದಣ ದಣ ಅಂತತಿ. ನಾ ಹೊಕ್ಕನ್ ತಗೋ, ಲೇಟ್ ಆಕತಿ. ಹಾ ಬರ್ಲ್ಯಾ?
ಹ್ಞೂ ಆತ್ ತಗೋ ಅಣ್ಣ. ಮನೆಗೆ ಹೋದ್ಮೇಲೆ ಫೋನ್ ಹಚ್ಚು, ಅತ್ತಿಗೆಗೂ ಫೋನ್ ಹಚ್ಚ ಅಂತ ಹೇಳ, ಹುಡುಗರು ಮಾತಾಡಂತ ಹೇಳ. ಎಲ್ಲಾರ್ಗಿ ಸೇರಿ ಒಂದು ಮಾತಾಡ್ರಿ. ಹಾಂ, ಮಾತಾಡ್ಕೊಂತ ಇರ್ರಿ, ಬರ್ಕೊಂತ ಇರ್ರಿ, ಹೋಗ್ಕೊಂತ ಇರ್ಲಿ. ಹಾಂ, ಬರದ ಹೋಗೋದ ಬಿಟ್ಟು ಬಿಟ್ರಿಪ್ಪ ಈಗಾರ ನೀವಂತೂ.
ಹ್ಞೂ ಆ ತಗೋ, ಇನ್ನು ಬರ್ಕೋತ ಹೋಗ್ಕೊಂತ ಇರ್ತೇನೆ.
ನಾಗಪ್ಪ, ನೀವು ಬರ್ಕೊಂತ ಹೋಗ್ದಂಕ ಇದ್ರೆ ಮರ್ತಾ ಹೋದಂಗ ಆಕತಿ ಸಂಬಂಧಗಳು. ಬರ್ಕೊಂತ ಹೋಗ್ಕೊಂತ ಇರ್ರಿ ಆತಮ್ಮ.
ಹ್ಞೂ ರೀ ಅತ್ತಿರ, ಬರ್ಕೊಂತ ಹೋಗ್ಕೊಂತ ಇರ್ತೇನೆ ತಗೋರಿ. ಮತ್ತು ಇನ್ನೇನು ಬರಬೇಕು, ವಿಜಯಾನ್ ಮದ್ವೆ ಬರ್ಬೇಕು, ಅಜಾನ್ ಮದ್ವೆ, ಇನ್ನು ಫಂಕ್ಷನ್ಗಳು ಸಾ ಚಾಲು ಆದ್ವ, ಇನ್ನು ಬರೋದು ಹೋಗೋದು ಇನ್ನು ಚಾಲು ಆಕತ್ ನಮ್ದು.
ಯಪ್ಪ ನಾಗಪ್ಪ, ಫಂಕ್ಷನ್ ಇದ್ದಾಗ ಅಷ್ಟ ಬರೋದು ಹೋಗೋದಂತ ಅನ್ಕೋಬೇಡ. ಖಾಲಿ ಇದ್ದಾಗನು ನಿಂಗೆ ಕೆಲಸ ಇಲ್ದಾಗ ಒಂದಿಟ್ಟು ಬಂದು ಹೋಗಿ ಪಾರವನ್ನ ಮಾತಾಡ್ಸ್ಕೊಂಡು ಹೋಗು. ಪಾಪ ಆಕಿಗೂ ಮನ್ಸಿಗೆ ಬ್ಯಾಸರ ಆಕತಿ.
ಆತ್ ತಗೋರಿ, ಇನ್ನು ಬರ್ತೇನೆ, ನೀವು ಹೊಕ್ಕನಿ. ಯಾಕಷ್ಟು ಆಕಿಗೆ ಚಿಂತೆ ಮಾಡ್ಬೇಡ ಅಂತ ಹೇಳ್ತೀನಿ. ಫೋನ್ ಮಾಡಿ ಅವಾಗ ಅವಾಗ ಫೋನ್ ಮಾಡಿ ಮಾತಾಡ್ತಿರ್ತೇನೆ, ಆದ್ರೆ ಬಂದಿರ್ಲಿಲ್ಲ ಅಷ್ಟೆ. ನಾನು ಒಬ್ಬವನಾಗೀನಿ, ಹೊಲ್ದಾಗ ಮನ್ಯಾಗ ನಾನು ಓಡಾಡ್ ಮಾಡೋದಕ್ಕತಿ, ಆ ಹುಡುಗರು ಸಾಲ್ಯಾಗ ಹೋಗೋದು. ಹಂಗಾಗಿ ಆಕಿನೂ ಎಲ್ಲಿ ಮನಿ ಬಿಟ್ಟು ಎಲ್ಲೆಲ್ಲ ಹೊರಗೆ ಹೋಗೋದಿಲ್ಲ ನೋಡು. ಎಲ್ಲರ ಹೊರಗದ ಅಡ್ಡಾಡೋದು, ಮದ್ವಿ ಮುಂಜಿಗೆ ಹೋಗೋದು, ನಾನು ಹೋಗಿ ಬರ್ತೇನೆ. ಮನ್ಯಾಗ ಹುಡುಗರು ಸಾಲಿಗೆ ಹೋಗೋವ ಬಿಟ್ಟು ಎಲ್ಲಿ ಹೋಗಕ್ಕ ಆಗೋದಿಲ್ಲ. ಸೂಟಿ ಕೊಟ್ಟಾಗ ಅಷ್ಟ ಹೋಗೋದು ಬರೋದು ನೋಡುವ, ಎಲ್ಲರ ಹೋಗೋದು ಬರೋದು ಇತ್ತಂದ್ರ. ಹಂಗಾಗಿ ಎಲ್ಲಿ ಹೋಗೋದು ಬರೋದು ಆಗವಲ್ದು.
ಆ ತೋರ್ಪ, ನಿಮ್ಮ ಹುಡುಗರು ಸಾಲಿ ಸೂಟಿ ಕೊಟ್ಟಾಗ ಬಂದು ಹೋಗ್ರಿ. ಆ
ಹಾಂ ಆತ್ ತಗೋರಿ, ಬರ್ಲ್ಯಾ ರೀ? ಯವ್ವ, ಯಾಕಷ್ಟೇ ಟೆನ್ಷನ್ ತಗೊಂಡು ಕಡ್ರ ಬಡ್ರ ಒದ್ರಾಡಿ ಬಿ ಪಿ ರೇಂಜ್ ಮಾಡ್ಕೊಂತಿದಿ? ಹಾ, ಒಂದಿಟ್ಟು ಸಮಾಧಾನವಾಗಿ ಇರಾಕ್ ಬರಂಗಿಲ್ಲ ನಿನಗ?
ಏನ್ ಮಾಡ್ಬೇಕಪ್ಪ, ಎಲ್ಲಾ ಟೆನ್ಷನ್ ನಾನ ತಗೊಂಡ್ ಸಾಯ್ಬೇಕು. ಮತ್ತೆ ಕಡ್ರ ಬಡ್ರ ಒದ್ರಾಡದ್ರ ಮತ್ತೆ ಇನ್ನೇನ್ ಮಾಡಾಕತ್ತಿ ಹೇಳ? ನನ್ನ ಕೈಲಿಂದ ಆಗೋದ ಅದ ಒಂದಪ್ಪ.
ಆತ ಆತ ಪರ್, ನಾ ಮಾತಾಡ್ತೇನೆ.
ನೀವು ಮಾತಾಡ್ತೀರಿ? ಎಷ್ಟ್ ದಿವಸದಿಂದ ಮಾತಾಡಕತ್ತಿದ್ ನೋಡಾಕತ್ತೇನಲ್ಲ, ಎಷ್ಟ್ ಚಂದ ಮಾತಾಡಕತ್ತೀರಿ ಅವನ್ನ, ಎಷ್ಟ್ ಚಂದ ವಿಚಾರಿಸ್ಕೊಳಕತ್ತೀರಿ ಅವನ್ನ ಅಂತೇಳಿ. ಒಂದ್ ದಿವ್ಸಕ್ಕರ ಕರ್ದು ಕುಂದ್ರಸಿ ಅವನ ಮಾತಾಡಿ ವಿಚಾರಿಸಿದ್ದ ಒಂದ್ ದಿವ್ಸರ ನೋಡೇ ಇಲ್ಲ ನಾನು.
ಚೇರ ಕುಂದ್ರಸಿ ಚಾ ಉಪ್ಪಿಟ್ಟು ಕೊಟ್ಟು ಮಾತಾಡ್ಸ್ತಾರನ? ಎಷ್ಟು ಇರ್ತೈತಿ ಅಷ್ಟ ಮಾತಾಡೋದಿರ್ತೈತಿ. ಈಗ ಬರ್ಲಿರ ಮಾತಾಡಣ.
ಏನ್ ಮಾತಾಡ್ತೀರೋ ಏನ್ ಕತ್ತಿನೋ ಒಂದು ಗೊತ್ತಿಲ್ಲ. ಪರವ, ನೀನು ಸುಮ್ಮನೆ ಕಡ್ರ ಬಡ್ರ ಒದ್ರಾಡಿ ಅಳೋದು ಕರೆಯೋದು ಮಾಡೋದ್ರಿಂದ ಸಮಸ್ಯೆ ಬಗೆಹರಿಯೋದಿಲ್ಲ ಪರವ. ಒಂದಿಟ್ಟು ನೀ ಸಮಾಧಾನ ತಗೋ. ಹಾ, ಮಾತಾಡ್ತಾರಂತ ಹೇಳ್ಯಾರಿಲ್ಲ, ಯಾಕಷ್ಟ ಕೂಗಾಡೋದು ಕಿರ್ಚಾಡೋದು ಮಾಡ್ತಿದಿ ನೀನು? ಕೂಗಾಡ ಕಿರ್ಚಾಡಿ ಮನ್ಯಾಗಿರೋ ನೆಮ್ಮದಿನ ಹಾಳು ಮಾಡ್ತಿದಿ, ಮತ್ತೆ ನೀನು ಆರೋಗ್ಯನ ಕೆಡ್ಸ್ಕೊಂತಿ ನೀನು. ಒಂದಿಟ್ಟು ಸಮಾಧಾನ ತಗೋ, ಯಾಕಷ್ಟು ಇದು ಮಾಡಾಕತ್ತಿ ನೀನು? ಅತ್ತಿಯರ, ನಾನು ಕೂಗಾಡೋದು ಕಿರ್ಚಾಡೋದು ಮಾತಾಡೋದು ಅಳೋದು ಅಷ್ಟ ನಿಮ್ಗಳಿಗೆ ಕಣ್ಣಿಗೆ ಕಾಣಾಕತೈತಿ. ನನ್ನ ಮನಸ್ನ್ಯಾಗಿರೋ ನೋವು ನಿಮ್ಗೆ ಯಾರಿಗೆ ಅರ್ಥ ಆಗ್ವಲ್ದ ನಿಮಗ. ಆಕಿನ ಯಾವಕಿನೋ
ದಿಕ್ಕು ದೆಸೆ ಇಲ್ದಕ್ಕಿನ ಕರ್ಕೊಂಬಂದು ಮನಿ ಸೇರಿಸ್ತಾನಲ್ಲ ಅಂತ ನಾನು ಹೊಟ್ಟೆ ಉರಿ ಹಾಕತೈತಲ್ಲಿ. ನಿಮಗ್ ಯಾರಿಗೆ ಉರಿತೈತೆ ಬಿಟ್ಟತೈತೆ ಗೊತ್ತಿಲ್ಲ, ನನಗ್ ಮಾತ್ರ ಸಂಕಟ ಗರಿತೈತಿ. ಯಾಕಂದ್ರ ನಾಲ್ಕು ಮಂದಿ ಮುಂದೆ ನಾವ್ ಹೆಂಗ್ ತಲಿ ಎತ್ಕೊಂಡು ಓಡಾಡೋದು ಅಂತೇಳಿ ನನಗ ಚಿಂತೆ ಆಗೈತಿ. ನೀವು ಚಿಂತೆ ಮಾಡ್ತೀರಿ ಇಲ್ಲ ಅಂತ ಗೊತ್ತಿಲ್ಲ ನನ್ಗ. ನಾನು ಪಡ್ದಾಡ್ದಷ್ಟು ನೀವು ಒಂದ್ ರೂಪಾಯಿದಾಗ ನಾಲ್ಕನೇ ಭಾಗ ಪರ್ದಾಡಿದ್ರು ಅದು ಸಮಸ್ಯೆ ಬಗೆಹರಿತಿತ್ತ ಏನೋ.
ಪರವ, ಮನಿ ಬಗ್ಗೆ ಯಾರಿಗೆ ಕಾಳಜಿ ಇಲ್ಲ ಅಂತ ಅನ್ಕೋಬೇಡ ನೀನು. ಎಲ್ಲರಿಗೂ ಕಾಳಜಿ ಇರತತೆ. ಆದ್ರೆ ನೀನು ಚೀರಾಡಿ ಕೂಗಾಡಿ ಅದನ್ನ ತೋರ್ಸ್ಕೊಂತಿದಿ. ಗಣಮಕ್ಳ ಹಂಗಲ್ಲ, ಅವರು ಚೀರಾಡೋದು ಕೂಗಾಡೋದು ಮಾಡೋದಿಲ್ಲ. ಅದನ್ನ ಒಂದಿಟ್ಟು ನಿಧಾನವಾಗಿ ಸಮಾಧಾನವಾಗಿ ಬಗೆಹರಿಸ್ತಾರ. ಆ
ಏ ನಿನಗ ಹೊಟ್ಟಿ ಉರಿದ್ರ, ನಿನಗ ಸಂಕಟ ಆದ್ರ ಹೋಗಿ ನೀರ್ ಕುಡಿ. ಕೇಳೋ ತನಕ ಪುರ್ಸತ್ ಮಾಡ್ಕೋ. ಏನು ಅಂತ್ರಿಕಿಲೆ ಕೇಳಲಿಲ್ಲ ಮಾಡ್ಲಿಲ್ಲ ಅಂದ್ರೆ ಏನ್ ದೇಶ ಮುಳುಗ ಹೊಂಟೈತೆ, ರಾಜ್ಯ ಮುಳುಗ ಹೊಂಟೈತೆ, ಊರ್ ಮುಳುಗ ಹೊಂಟೈತೆ, ಏನಾಗಿಲ್ಲ ಹೋದಿಲ್ಲ. ಅಕಸ್ಮಾತ್ ಏನಾರ ಆಗದ್ರ ನೋಡನ್ ಬಿಡ, ಏನ್ ಮಾಡಾಕತ್ತಿ? ಅವ್ನ ಹಣೆ ಬರ್ದಾಗ ಅಷ್ಟೈತೆ ಅನ್ನೋದ ಕೈ ಬಿಡೋದು ಅವಂಗ. ಏನ್ ಅವಂಗ ಎಷ್ಟ್ ಹೇಳೋದು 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 ಎಷ್ಟು ಹೇಳತಾರ. ಯವ್ವ, ಹೇಳೋದ್ ಕೇಳಿದ್ರ ಚಂದ, ಹೇಳೋದನ್ನ ಕೇಳೋದಿಲ್ಲ ಅಂದ್ರೆ ಅವಂಗ ಏನ್ ಹೇಳ್ತಾರ ಹೇಳ.
ಈಗ ಏನು ಮಾಡ್ಬೇಕು ಅನ್ಕೊಂಡ್ರಿ? ಏನಾರ ಮಾಡ್ಕೊರ್ರಿ, ಅದಕ್ಕೊಂದು ನಿರ್ಧಾರ ಮಾಡ್ಕೊಂಡು ನನಗೆ ಹೇಳ್ರಿ.
ಹಾ, ಅಷ್ಟಂದ್ ಸುಮ್ನಿರು. ಅವ ಬರ್ಲಿ, ಅವ ಸುಳೆ ಮಗ, ಅವ್ನ್ ವಿಚಾರಿಸ್ಕೋತೀನಿ ನಾನು.
ಏ ಪಾರಕ, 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 ಶಂಕರನ್ ಫೋನ್ ಹಚ್ಚಿದ್ಲ.
ಓ ಹೌದನೇ? ಯಾಕಂತೆ?
ಏ ಸಂಘದ ಸಾರ್ ಬರಾಕತ್ತಾರಂತ, ಮಂಗಳವಾರ ಮನಿಗೆ ಹೋಗನ್ ಬರ್ರಿ ಅಂತ ಹೇಳಿ ಫೋನ್ ಹಚ್ಚಿದ್ಲ. ಹಂಗ ಆಧಾರ್ ಕಾರ್ಡು, ನಿನ್ನ ವೋಟರ್ ಕಾರ್ಡ್ ಎಲ್ಲ ತಗೊಂಡ್ ಬರ್ಬೇಕಂತ ನೋಡು. ಬರುವಾಗ ತಗೊಂಡ್ ಬಾ, ನಾ ಬಕ್ಕಲ ನಿಂತಿರ್ತೇನಿ, ಹೋಗುವಾಗ ನಿನ್ನ ಕರಿತೀನಿ. ಏನ ಸಜ್ಜಾಗ?
ಹಾ ಹಾ ತಗೋ ಬರ್ತೇನಿ. ಬರುವಾಗ ನೆನಪ್ಲೆ ಒಂದಿಟ್ಟು ನಾನು ಕರಿ, ಬರ್ತೇನಿ.
ಹಾ ಸರಿ ತಗೋ.
ಹಾ ಆತಲ್ಲ, ಸಂಘದ ಮೀಟಿಂಗ್ ಬಂತ, ಹೋಗ ನಡಿ ನೀನು.
ಒಟ್ಟಿನ್ಯಾಗ ನಾನು ಮನ್ಯಾಗಿರಬಾರ್ದು ನಿಮಗ. ನಾನು ಮನ್ಯಾಗಿದ್ರ ನಿಮ್ಮ ನೆಮ್ಮದಿ ಹಾಳಾಕತಿ. ನಾನು ಹೋಗೋದನ್ನ ಕಾಯ್ಕೊಂಡು ಕೂತಿರ್ತೀರಲ್ಲ.
ಬರವಾ ಹೋಗ್ಬಾ. ಹಂಗ ಮಾತಾಡಕತ್ರ ಮಾತಿಗೆ ಮಾತು ಬೆಳಿತೈತಿ, ಯಾರಿಗಾದ್ರೂ ಸಂಕಟ ಆಗತೈತೆ. ಮ ಸುಮ್ಮನೆ ನೀನು ಮಾತಾಡಿ ಕೆಟ್ಟಕ್ಕಿದಿ, ಸುಮ್ಮನೆ ಇರು, ನೋಡೋಣ ಏನಾಕತಿ.
ನೋಡ್ರಿ ಹೆಂಗ್ ಮಾತಾಡ್ತಾರೆ. ಹೋಗ್ಬಾ ಹೋಗ್ಬಾ, ಸಂಘದ ಮೀಟಿಂಗ್ ಕರ್ಯಾಕತೈತ್ ನೋಡು ಅಂತ ಹೇಳಿ.
ಹೋಲ್ ಬಿಡ, ಅವ್ನ ಕುಟಾಗೇನ ಹಂಗ ನಕಲಿ ಮಾಡ್ತಾನ. ನಿನ್ ಮ್ಯಾಗೇನ್ ಸಿಟ್ಟಿಲ್ಲ ಅವಂಗ. ನೀ ಮನ್ಯಾಗಿಲ್ಲ ಅಂದ್ರೆ ಅವ್ನ್ ಒಂದ್ ನಿಮಿಷನ ಕೈಕಾಲು ಆಡೋದಿಲ್ಲ. ಪಾರು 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 ಅಂತ ನೀ ಹಿಂದಿಂದ ಅಡ್ಡಾಡ್ತಾನ. ನೀನ್ ಇಷ್ಟು ವರ್ಷದಿಂದ ನಮ್ಮ ಮನೆಗೆ ಬಂದಿದ್ದಿ, ಅವ್ನ ಅರ್ಥ ಮಾಡ್ಕೊಂಡಿಲ್ಲ ನಾ ಪಾರು ನೀನು.
ಏವಾ, ಅಕ್ಕಿ ಏನು ಹಂಗ ಇದ್ ಮಾಡ್ತಾಳ, ಹೋಗ್ ಪಾರು, ಒಂದಿಟ್ ಚಾ ಹಾಕೊಂಡ್ ಹೋಗ್.
ಹಾ ಹಾ ಹಾಕೊಂಬರ್ತೀನಿ. ಅತ್ತೀರ ನೀವು ಕುಡಿತೀರೇನ?
ಹ್ಞೂ ನಾನು ಕುಡಿಬೇಕವಾ. ನೀ ಅವ್ನಿಗೊಬ್ಬಂಗೆ ಹಾಕೊಂಬಂದ್ ಕೊಡು, ನಾನು ಆಮ್ಯಾಗ ಕೈಕಾಲು ಮುಖ ತಕೊಂಡು ಕುಡಿತೀನಿ.
ಯವ್ವ, ಯಮ್ಮ, ಯಪ್ಪ, ಎಲ್ಲಾರ್ಗೇನು ಒಂದ ಹತ್ರ ನೀವು ಕೂಡ್ಬಿಟ್ಟಿರಿ? ಯಾರು ಬಂದಿದ್ರು ಮನೆಗೆ?
ಬಂದ್ಯಾಪ ಬಾ. ಈಗ ಮತ್ತಾರ ಗೊತ್ತಾತಲ್ಲ ನಿನಗ, ಯಾರು ಬಂದಾರ, ಏನ್ ಮಾಡ್ಯಾರ, ಮನ್ಯಾಗ ಎಷ್ಟು ಮಂದಿ ಅದಾರ ಅನ್ನೋದು.
ಇವ ಯಾಕೆ ಒಂಥರ ಮಾತಾಡಕತ್ತೀವಿ? ಏನಾತ್ ನಿನಗ?
ಇನ್ನೂ ಏನಾಗಿಲ್ಲಪ್ಪ ಯಪ್ಪ, ಮುಂದ್ ಏನ್ ಆಗ್ಬಾರ್ದಂತನ ಮಾತಾಡಕತ್ತೇನಿ ನಾನು.
ಅಲ್ಲ, ಮುಂದ್ ಏನಾಗ್ಬಾರ್ದು, ಈಗ ಏನಾಗೈತಿ, ಏನ್ ಮಾಡ್ಬೇಕು, ಯಾಕ ಹಂಗ ಮಾತಾಡಕತ್ತಿ ನೀನು? ಒಂದ್ ವಿಚಾರನ ಅರ್ಥ ಆಗ್ದಂಗ. ಆ ಬರೋದ್ ಇನ್ನೂ ಬಂದ್ ಒಳಗ್ ಕಾಲಿಟ್ಟು ನಿಮ್ಮನ್ನ ಅಷ್ಟ ಮಾತಾಡ್ಸಿ ನೋಡು. ಮಾತಾಡ್ತಿ ಮಾತಾಡ್ಸಿದ್ದ ತಪ್ಪು ಅನ್ನಂಗ್ ಮಾತಾಡ್ತಿಲ್ಲ ಇವ ನೀನು.
ನೀನು ನಾವು ಅಪ್ಪ ಅವ್ವ ಅನ್ನೋದು ಮರ್ತು ನಿನ್ನ ದಾರಿ ನೀನು ಹುಡ್ಕೊಂಡು ಹೊಂಟಿಯಲ್ಲ, ಮತ್ತೆ ನಿನ್ನ ಬಗ್ಗೆ ನಾವ್ಯಾಕೆ ವಿಚಾರ ಮಾಡೋಣ ಹೇಳಂಗಾರ?
ಯವ್ವ, ನೀ ಏನ್ ಮಾತಾಡಕತ್ತಿ ಅದನ್ನ ನೇರ ನೇರ ಮಾತಾಡು. ನಾನು ಅದು ನೇರ ನೇರ ವಿಚಾರ ಹೇಳ್ತೇನಿ. ನೀನು ಮನಸ್ನ್ಯಾಗ ಮಂಡಿಗಿ ತಿಂದವ್ರಂಗ ನೀನು ಒಗಟ್ ಒಗಟಾಗ ಮಾತಾಡಿದ್ರ ನಿನ್ನ ಮಾತು ನನಗ ಅರ್ಥ ಆಗ್ವಲ್ದು.
ಹ್ಞೂನಪ್ಪ, ನನ್ನ ಮಾತು ಮನಸ್ಸಿನ ಮಂಡಿಗೆ ತಿಂದವ್ರಂಗಿರ್ತೈತಿ. ನನ್ನ ಮಾತು ಒಗಟು ಒಗಟಾಗ ಅನ್ನಂಗ ಕೇಳಿಸ್ತತಿ ನಿನಗ. ನಿನಗ ಮಾತಾಡೋರು ಮಾತಾಡಿದ್ರ ಅಷ್ಟ ನಿನಗ ಅರ್ಥ ಆಕತಿಪ್ಪ ನಿನಗ.
ಯಪ್ಪ, ಈಕಿ ಮಾತಾಡೋದು ನನಗ ಒಂದು ಅರ್ಥ ಆಗ್ವಲ್ದು. ನೀನಾರ ಹೇಳ್ಪ ಏನ್ ವಿಚಾರ ಅಂತ ಹೇಳಿ. ಏನಿಲ್ಲ ನೋಡಪ್ಪ, ಇಷ್ಟ ವಿಚಾರ. ಅಕ್ಕಿ ನಿನಗ ಹುಡುಗಿ ನೋಡ್ಬೇಕಂತೇಳಿ ತುದಿಗಾಲಿನ ಮ್ಯಾಗ ನಿಂತಾಳ. ಇವತ್ತ ಅವ್ರ ಅಣ್ಣ ಬಂದಿದ್ದ. ಅವ್ರ ಅಣ್ಣ ಅವನ ಮಗಳನ್ನ ನಿನಗ್ ಕೊಡ್ಬೇಕಂತ ಕೇಳಾಕ್ ಬಂದಿದ್ದ. ನಿನ್ ವಿಚಾರ ಅವನ್ ಗೊತ್ತಾಗಿ ಈಕಿಗೆ ಬೈದು ನಮಗೂ ಬೈದು ಹೋಗ್ಯಾನ. ಅದಕ್ಕ ಆಕಿ ಅದಕ್ಕ ಅಷ್ಟೇ ಟೆನ್ಷನ್ ಮಾಡ್ಕೊಂಡು ನಿನ್ನ ಮ್ಯಾಗ ಎಗರಾಡಕತ್ತಾಳ. ನಿನಗ ಏನನ್ನೋದು ವಿಚಾರಿಸ್ಕೊಂಡು ಮುಂದುವರೀರಿ ಅಂತೇಳಿ ಇನ್ನೂ ಒಂದು ಅರ್ಧ ತಲೆಯಾಗ ಹುಳ ಬಿಟ್ಟಾನ. ಅದಕ್ಕ ಆಕಿಗೆ ಭಾಳ ಟೆನ್ಷನ್ ಮಾಡ್ಕೊಂಡು ಆಗಲಿಂದ ಎಲ್ಲಾರ ಮ್ಯಾಗ ಅರ್ರ ಊರ ಅಂತ ಒದರಾಡಕತ್ತಾಳ. ಹೌದಾ, ಇಷ್ಟನ ವಿಚಾರ?
ನೋಡ್ರಿ ನೋಡ್ರಿ, ಎಷ್ಟ್ ಹಗುರವಾಗಿ ಮಾತಾಡ್ತಾನವ. ಹಾ, ಇಷ್ಟನ ವಿಚಾರ ಅಂತೇಳಿ. ಅವಂಗ ಮನಿ ಮಾನ ಮರ್ಯಾದೆ ಬಗ್ಗೆ ಏನು ಯೋಚನೆ ಇಲ್ಲ. ಅವಂದ ಅಷ್ಟ ಅವಂಗ ಸಂತೋಷ, ಅವಂದ ಸುಖ ಅಷ್ಟ ಅವ ನೋಡ್ಕೊಳವ. ಮಿಕ್ಕಿದಾರ್ದು ಯೋಚನೆ ಇಲ್ರಿ ಅವಂಗ. ನೋಡ್ರಿ, ಅವ ಎಷ್ಟ್ ಸಲೀಸಾಗಿ ಮಾತಾಡ್ತಾನ, ಇಷ್ಟನ ವಿಚಾರ ಅಂತ ಹೇಳಿ.
ಇನ್ನೇನ್ ಮಾಡ್ಬೇಕು ಇವ? ನಿನ್ ಮುಂದೆ ತಕತೆ ಈ ತಕತೆ ಅಂತ ಬ್ರೇಕ್ ಡ್ಯಾನ್ಸ್ ಮಾಡ್ಲೇನ ಏನ್ ಭರತನಾಟ್ಯ ಮಾಡ್ಲಿ? ಹಾ, ನಾನು ಒಂದ್ ಸರಿಗೆ ಹೇಳೇನಿಲ್ಲ, ಆ ವಿಚಾರ ಮಾತ್ರ ನಾನು ಅದನ್ನ ಅದಲ ಬದಲ ಮಾಡೋದಿಲ್ಲ.